ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಓರ್ವ ಸಾಮಾನ್ಯ ಮನುಷ್ಯನಿಗೆ ಮೂರನೇ ಕಣ್ಣಿನ ಗೀಳು ಅಷ್ಟಿಷ್ಟಲ್ಲ. ಮೂರನೇ ಕಣ್ಣು ತೆರೆದರೆ ಏನಾಗತ್ತೆ? ಮೂರನೇ ಕಣ್ಣಿಗೆ ಅಷ್ಟೊಂದು ಶಕ್ತಿ ಇದೆಯಾ ಎಂಬ ನಾನಾ ಪ್ರಶ್ನೆಗಳು ಮೂಡುತ್ತಲೇ ಇರುತ್ತೆ. ಅಷ್ಟಕ್ಕೂ ಮೂರನೇ ಕಣ್ಣು ತೆರೆಯಲು ಅನುಕೂಲವಾಗುವ ಈ ತಂತ್ರದ 5 ಸೂತ್ರಗಳು ಹೇಗೆ ಕೆಲಸ ಮಾಡುತ್ತೆ? ಜ್ಞಾನ ಅನ್ನೋದು ಹುಟ್ಟುವ ಬಗೆ ಹೇಗೆ? ಮೂರನೇ ಕಣ್ಣು ತೆರೆದುಕೊಳ್ಳುವುದು ಯಾವ ರೀತಿಯಾಗಿ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಗ್ರೀಕ್ ದೇಶದ ತತ್ವಜ್ಞಾನಿ ಪೈಥಾಗೊರಸ್ ಒಮ್ಮೆ ರಹಸ್ಯವಾಗಿ ಉಪದೇಶ ಮಾಡುವ ಅಥವಾ ರಹಸ್ಯವಾಗಿ ದೀಕ್ಷೆ ಕೊಡುವ ಈಜಿಪ್ಟ್ ದೇಶದ ಒಂದು ಶಾಲೆಗೆ ಪ್ರವೇಶಿಸಲು ಬಯಸಿದ. ಅಲ್ಲಿ ಅವನಿಗೆ ಪ್ರವೇಶ ನಿರಾಕರಿಸಲಾಯಿತು. ಪೈಥಾಗೊರಸ್ ತತ್ವಜ್ಞಾನಿಗಳಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿಯಾಗಿದ್ದ. ಪುನಃ ಪುನಃ ಪ್ರವೇಶ ಬಯಸಿದಾಗಲೂ ಅವನನ್ನ ಸೇರಿಸಲಿಲ್ಲ. ಕಟ್ಟಳೆಯ ಪ್ರಕಾರ ಆ ಶಾಲೆಗೆ ಪ್ರವೇಶ ಬಯಸುವವರು ಅಲ್ಲಿಯ ರೀತಿಯ ಉಪವಾಸ ಹಾಗೂ ಉಸಿರಾಟವನ್ನ ಅಭ್ಯಾಸ ಮಾಡಿರಬೇಕು ಎಂಬ ನಿಯಮವಿತ್ತು. ಆಗ ನಾನು ಬಂದಿರುವುದು ಜ್ಞಾನ ಸಂಪಾದನೆಗೆ ವಿನಃ ಶಿಸ್ತನ್ನ ಕಲಿಯುವುದಕ್ಕಲ್ಲ ಎಂದು ಪೈಥಾಗೊರಸ್ ತಿಳಿಸಿದಾಗ ಶಾಲೆಯ ಅಧಿಕಾರಿಗಳು, ನಾವು ಅನುಭವಕ್ಕೆ ಬೆಲೆ ಕೊಡುವವರು, ಜ್ಞಾನಕ್ಕೆ ಅಲ್ಲ. ಆ ರೀತಿಯಲ್ಲಿ ನೀನು ವಿಭಿನ್ನ ಎಂದು ತಿಳಿಯುವವರೆಗೂ ನಿನಗೆ ಪ್ರವೇಶವಿಲ್ಲ ಎಂದರು. ಯಾವುದೇ ಜ್ಞಾನವೂ ಅನುಭವ ಅಲ್ಲದಿದ್ದರೆ, ಅದರೊಳಗೆ ನೀವು ಇಲ್ಲದಿದ್ದರೆ ಅದು ಜ್ಞಾನವಾಗುವುದಿಲ್ಲ. ಆದ್ದರಿಂದ ನೀನು 40 ದಿನಗಳ ಉಪವಾಸ ಹಾಗೂ ಉಸಿರಾಟದ ಅಭ್ಯಾಸ ಇವೆರಡೂ ಮಾಡಲೇಬೇಕು, ಇಲ್ಲದಿದ್ದರೆ ಪ್ರವೇಶ ನಿಷಿದ್ಧ ಎಂದರು. ಬೇರೆ ಯಾವುದೇ ದಾರಿ ಇಲ್ಲದೆ ಪೈಥಾಗೊರಸ್ ಆ ತರಗತಿಗೆ ಹೋಗಲೇಬೇಕಾಯಿತು. 40 ದಿನಗಳ ಉಪವಾಸ ಉಸಿರಾಟದ ತರಬೇತಿಯ ನಂತರ ಅವನನ್ನು ಶಾಲೆಗೆ ಸೇರಿಸಿಕೊಳ್ಳಲಾಯಿತು. ನಂತರ ಪೈಥಾಗೊರಸ್ ಹೇಳಿದ್ದು, ನನ್ನನ್ನ ನೀವು ಮೊದಲೇ ಏಕೆ ಸೇರಿಸಿಕೊಳ್ಳಲಿಲ್ಲವೆಂದು ನನಗೆ ಈಗ ಅರ್ಥವಾಯಿತು. ನೀವೇ ಸರಿ, ನಾನು ತಪ್ಪು, ನನಗೆ ಪುನರ್ಜನ್ಮ ಆಯಿತು. ಆಗ ನನ್ನ ವಿಚಾರಧಾರೆ ಬೇರೆಯಾಗಿತ್ತು. ಈ ತರಬೇತಿಯ ನಂತರ ನನ್ನ ಕೇಂದ್ರದ ಅರಿವಾಗಿ ಬದಲಾವಣೆಯಾಯಿತು. ತಿಳುವಳಿಕೆಯಿಂದ ಬುದ್ಧಿಯು ಹೃದಯಕ್ಕೆ ಬದಲಾಯಿತು. ಈಗ ನಾನು ಅನುಭವಿಸಬಲ್ಲೆ. ಮುಂಚೆ ಜ್ಞಾನ ತಲೆಯಲ್ಲಿ ಇತ್ತು, ಈಗ ಅದು ಅನುಭವವಾಗಿದೆ. ಈಗ ಸತ್ಯ ಒಂದು ವಿಚಾರವಲ್ಲ, ಅದೇ ಜೀವನವಾಗಿದೆ. ತತ್ವಶಾಸ್ತ್ರಕ್ಕಿಂತ ಅನುಭವ ವರ್ತಮಾನವಾಗಿದೆ.
ಹಾಗಾದ್ರೆ ಈ ತರಬೇತಿ ಯಾವುದು? ಈ 5 ತಂತ್ರ ಪೈಥಾಗರಸ್ಗೆ ಈಜಿಪ್ಟ್ನಲ್ಲಿ ಕೊಟ್ಟಿದ್ದು, ಆದರೆ ಈ ತಂತ್ರ ಭಾರತಕ್ಕೆ ಸೇರಿದ್ದು. ಮೂರನೇ ಕಣ್ಣಿನ ಮೇಲೆ ಲಕ್ಷ್ಯ ಇಡಿ, ಎರಡು ಕಣ್ಣುಗಳ ನಡುವೆ ಗಮನವಿರಲಿ ಎಂಬ ಈ ತಂತ್ರವನ್ನ ಪೈಥಾಗೊರಸ್ ಈಜಿಪ್ಟ್ನಿಂದ ಪಡೆದು ಗ್ರೀಸ್ಗೆ ಹೋದ. ರಹಸ್ಯ ದೀಕ್ಷೆ ಕೊಡುವಲ್ಲಿ ಮೂಲ ಪುರುಷನಾದ. ಇದು ಅತ್ಯಂತ ಗಹನವಾದ ತಂತ್ರಗಳಲ್ಲಿ ಒಂದು. ಈ ಎರಡೂ ಹುಬ್ಬುಗಳ ನಡುವೆ ಆಧುನಿಕ ವಿಜ್ಞಾನದ ರೀತಿ ರಹಸ್ಯವಾದ ಗ್ರಂಥಿಯೊಂದಿದೆ. ಇದರ ಹೆಸರು ಪೀನಿಯಲ್ ಗ್ಲ್ಯಾಂಡ್, ಅಂದ್ರೆ ಗ್ರಂಥಿ. ಇದು ಶಿವನ ನೇತ್ರ, ಶಿವನ ಮೂರನೇ ಕಣ್ಣು. ಸ್ವಾಭಾವಿಕವಾಗಿ ಇದು ಕೆಲಸ ಮಾಡುವುದಿಲ್ಲ, ಕೆಲಸ ಮಾಡಲು ಸಾಧ್ಯವಿದೆ. ಇದು ಕುರುಡಲ್ಲ, ಮುಚ್ಚಿದೆಯಷ್ಟೆ. ಆದರೆ ತಂತ್ರದಲ್ಲಿ ತೆರೆಯಬಹುದು. ಎರಡು ಹುಬ್ಬುಗಳ ನಡುವೆ ಗಮನ ಇಡಿ, ಎರಡೂ ಕಣ್ಣನ್ನ ಮುಚ್ಚಿ, ಪೂರ್ಣ ಗಮನ ನಡುವೆ ಇರಲಿ. ಈ ಗ್ರಂಥಿಯು ನಮ್ಮ ಗಮನವನ್ನ ಸುಲಭವಾಗಿ ಗ್ರಹಿಸುತ್ತದೆ. ಬೇರೆ ಯಾವುದೇ ಭಾಗದಲ್ಲಿ ಈ ರೀತಿ ಸುಲಭವಾಗಿ ಗಮನ ಕೊಡುವುದಕ್ಕೆ ಸಾಧ್ಯವಿಲ್ಲ. ಈ ಗ್ರಂಥಿಯು ಎರಡೂ ಕಣ್ಣನ್ನ ವಶೀಕರಣಗೊಳಿಸುತ್ತದೆ. ಇದು ಒಂದು ಆಯಸ್ಕಾಂತೀಯ ಶಕ್ತಿ, ಸುಲಭವಾಗಿ ಆಕರ್ಷಿಸುತ್ತದೆ. ಹಳೆಯ ತಂತ್ರದಲ್ಲಿ ಗ್ರಂಥದಲ್ಲಿ ತಿಳಿಸಿರುವಂತೆ ಈ ಮೂರನೇ ಕಣ್ಣಿಗೆ ಗಮನವೇ ಆಹಾರ. ಇದು ಬಹಳ ಹಸಿದಿರುತ್ತದೆ, ಜನ್ಮ ಜನ್ಮಾಂತರಗಳಿಂದ ಹಸಿದಿರುತ್ತದೆ. ಗಮನ ಹರಿಸಿದರೆ ಜೀವ ತಾಳುತ್ತದೆ. ಒಮ್ಮೆ ಇದು ನಮಗೆ ತಿಳಿದರೆ ಸಾಕು, ಗಮನ ಕೊಡುವುದು ಕಷ್ಟವಾಗಲಾರದು. ಹುಬ್ಬುಗಳ ನಡುವೆ ಲಕ್ಷ್ಯ, ಮನಸ್ಸಿನ ಮುಂದೆ ವಿಚಾರಗಳು ಇರಲಿ. ಗಮನ ಇದ್ದರೆ ಮೊದಲ ಬಾರಿಗೆ ನೀವು ಆಶ್ಚರ್ಯಕರವಾದ ಕಾರ್ಯವನ್ನ ನೋಡುವಿರಿ. ನಿಮ್ಮ ಯೋಚನೆಗಳು ಮನಸ್ಸಿನ ಮುಂದೆ ಹಾದು ಹೋಗುವುದನ್ನು ಗಮನಿಸಿರಿ. ನೀವು ಸಾಕ್ಷಿಯಾಗಿರಿ. ಸಿನಿಮಾ ಪರದೆಯ ತರಹ ಚಿಂತನೆಗಳು ಹೋಗುತ್ತಿರುತ್ತವೆ, ನೀವು ಸಾಕ್ಷಿಯಾಗುವಿರಿ. ಮೂರನೇ ಕಣ್ಣಿನ ಬಳಿ ಒಮ್ಮೆ ನಿಮ್ಮ ಗಮನವನ್ನ ಕೇಂದ್ರೀಕರಿಸಿದರೆ ತಕ್ಷಣ ಸಾಕ್ಷಿಯಾಗುವಿರಿ. ಸಾಮಾನ್ಯವಾಗಿ ನೀವು ಸಾಕ್ಷಿಯಾಗಿ ಇರುವುದಿಲ್ಲ, ಯೋಚನೆಗಳ ಜೊತೆ ಜೊತೆಗೆ ಗುರುತಿಸಿಕೊಳ್ಳುವಿರಿ. ಕೋಪ ಇದ್ದರೆ ಕೋಪಗೊಳ್ಳುವಿರಿ. ಚಿಂತನೆ ಯೋಚನೆ ಮುಂದಕ್ಕೆ ಚಲಿಸಿದರೆ ನೀವು ಸಾಕ್ಷಿಯಾಗದೆ ಆ ಯೋಚನೆಯ ಜೊತೆಯಲ್ಲಿ ಒಂದಾಗಿ ಮುಂದಕ್ಕೆ ಹೋಗುವಿರಿ. ಯೋಚನೆಯ ರೂಪವೇ ನೀವಾಗುವಿರಿ. ಲೈಂಗಿಕ ಯೋಚನೆ ಬಂದರೆ ನೀವೇ ಅದಾಗುವಿರಿ. ಯಾವುದೇ ಯೋಚನೆಗೂ ನಿಮಗೂ ಮಧ್ಯ ಅಂತರ ಇಡದೆ ನೀವು ಅದರೊಡನೆ ಮಿಳಿತವಾಗುವಿರಿ. ಈ ಮೂರನೇ ಕಣ್ಣಿನ ಮೇಲೆ ಮನಸ್ಸು ಕೇಂದ್ರೀಕೃತವಾದ ತಕ್ಷಣ ಯೋಚನೆಗಳು ಮೋಡಗಳ ತರಹ ಚಲಿಸುವುದನ್ನು ಕಾಣುವಿರಿ. ರಸ್ತೆಯಲ್ಲಿ ನಡೆದಾಡುವ ಜನರಂತೆ ಕಾಣಿಸುವುದು.
ದೂರದಲ್ಲಿ ಕುಳಿತು ಯಾವುದರ ಜೊತೆಗೂ ಗುರುತಿಸಿಕೊಳ್ಳದೆ ಮೇಲಿನಿಂದ ಗಮನಿಸುತ್ತಿರುವಂತೆ ಇರುವಿರಿ. ಈಗ ಕೋಪ ಬಂದರೆ ಅದೊಂದು ವಸ್ತು ಅನ್ನುವಂತೆ ನೋಡುವಿರಿ. ನಿಮಗೆ ಕೋಪ ಬಂದಿದೆ ಎಂದು ಅನ್ನಿಸುವುದೇ ಇಲ್ಲ. ಕೋಪದ ಒಂದು ಮೋಡ ನಿಮ್ಮನ್ನ ಸುತ್ತುವರೆದಿದೆ. ನೀವೇ ಕೋಪ ಅಲ್ಲವೆಂದ ಮೇಲೆ ಬಂದಿದ್ದ ಕೋಪವು ಮಹತ್ವವನ್ನು ಕಳೆದುಕೊಳ್ಳುತ್ತದೆ. ಅದು ನಿಮ್ಮನ್ನು ಏನೂ ಮಾಡುವುದಿಲ್ಲ. ಕೋಪ ಬರುತ್ತದೆ, ಹೋಗುತ್ತದೆ. ನೀವು ನಿಮ್ಮ ಕೇಂದ್ರದಲ್ಲಿಯೇ ಇರುವಿರಿ. ಈ ಐದನೇ ತಂತ್ರ ಸಾಕ್ಷಿಯಾಗಿ ಶೋಧಿಸು. ಮನಸ್ಸಿಗೆ ಬರುವ ವಿಚಾರಗಳ ಕಡೆ ಗಮನ ಇಡಿ. ಈ ವಿಚಾರಗಳನ್ನು ಎದುರಿಸಿ. ಮೂರನೇ ಕಣ್ಣಿನ ಮೇಲೆ ಗಮನ ಇಟ್ಟರೆ ಎರಡು ಸಂಗತಿಗಳು ಗೋಚರಿಸುತ್ತದೆ. ಏನೇ ಆಗುತ್ತಿದ್ದರೂ ಸಾಕ್ಷಿಯಾಗಿ. ದೇಹಕ್ಕೆ ಜ್ವರ ಬಂದಿದೆ, ಮೈಕೈ ನೋಯುತ್ತಿದೆ, ಈ ಎಲ್ಲವೂ ಸಾಕ್ಷಿಯಾಗಬೇಕು. ಈ ಸಾಕ್ಷಿ ಮನೋಭಾವ ಅಭ್ಯಾಸವಾದರೆ ಮೂರನೇ ಕಣ್ಣಿಗೆ ಮನಸ್ಸು ಕೇಂದ್ರೀಕೃತವಾಗುತ್ತದೆ. ಅಥವಾ ಮೂರನೇ ಕಣ್ಣಿಗೆ ಮನಸ್ಸು ಕೇಂದ್ರೀಕೃತವಾದರೂ ಸಾಕ್ಷಿ ಭಾವ ಬರುತ್ತದೆ. ಇನ್ನು ಎರಡನೆಯದಾಗಿ, ಈ ರೀತಿ ಸಾಕ್ಷಿ ಭಾವ ಬಂದ ನಂತರ ಸೂಕ್ಷ್ಮವಾಗಿ ಆಗುತ್ತಿರುವ ನಿಮ್ಮ ಉಸಿರಾಟವನ್ನು ನೀವು ಅನುಭವಿಸಬಹುದು. ಉಸಿರಾಟದ ಸ್ವರೂಪವನ್ನು ತಿಳಿದುಕೊಳ್ಳಬಹುದು. ಮೊದಲು ಉಸಿರಾಟದ ಸ್ವರೂಪ ಎಂದರೇನು ತಿಳಿಯೋಣ. ವಿಜ್ಞಾನದ ಪ್ರಕಾರ ಆಮ್ಲಜನಕ, ಜಲಜನಕ, ಇತರೆ ಅನಿಲವನ್ನ ಉಸಿರಾಡುತ್ತಿರುವಿರಿ. ಈ ಗಾಳಿಯು ಕೇವಲ ಒಂದು ವಾಹಕ. ನೀವು ಉಸಿರಾಡುತ್ತಿರುವುದು ಪ್ರಾಣ, ಅಂದರೆ ಪ್ರಾಣಶಕ್ತಿ. ಇದು ತಂತ್ರದ ಸಾರ. ಆಧುನಿಕ ವಿಜ್ಞಾನಕ್ಕೆ ಪ್ರಾಣ ಎಂಬುದೊಂದು ಇದೆ ಎನ್ನುವುದು ಇನ್ನೂ ತಿಳಿದಿಲ್ಲ. ಆದರೆ ಕೆಲವು ಅನ್ವೇಷಕರಿಗೆ ಇದೊಂದು ರಹಸ್ಯ ಎಂದು ತಿಳಿದಿದೆ. ಇವರಲ್ಲಿ ಒಬ್ಬರಾದ ವಿಲ್ಹೆಲ್ಮ್ ಜರ್ಮನಿಯ ಮನಃಶಾಸ್ತ್ರಜ್ಞರು ಈ ಪ್ರಾಣವನ್ನು ಆರ್ಗನ್ ಶಕ್ತಿ ಎಂದು ಹೆಸರಿಸಿದ್ದಾರೆ. ಆದರೆ ಇದು ಬಹಳ ಸೂಕ್ಷ್ಮ. ನಿಜವಾಗಿ ಇದೊಂದು ವಸ್ತು ಅಲ್ಲ. ಗಾಳಿ ಒಂದು ವಸ್ತು. ಇದರ ಜೊತೆಯಲ್ಲಿ ಸೂಕ್ಷ್ಮವಾದ ವಸ್ತುವಲ್ಲದೊಂದು ಉಸಿರಾಟದ ಜೊತೆಗೆ ಇದೆ. ಇಲ್ಲಿ ಗಾಳಿ ವಾಹಕವಾಗಿದೆ ಎಂದು ತಿಳಿಸಿದ್ದಾರೆ. ಇದರ ಪರಿಣಾಮವನ್ನು ತಿಳಿಯಬಹುದು. ಚೇತನ ಇರುವ ವ್ಯಕ್ತಿಯ ಬಳಿ ಇದ್ದಾಗ ಇದರ ಅನುಭವವಾಗುತ್ತದೆ. ಆರೋಗ್ಯ ಇಲ್ಲದ ನಿಶಕ್ತಿಯಾಗಿರುವ ಒಬ್ಬ ರೋಗಿಯ ಬಳಿ ಅಥವಾ ಆಸ್ಪತ್ರೆಯ ಪರಿಸರದಲ್ಲಿ ನೀವು ನಿಮ್ಮ ಶಕ್ತಿಯನ್ನ ಕಳೆದುಕೊಳ್ಳುತ್ತಿರುವ ಅನುಭವ ಪಡೆಯುವಿರಿ. ಈ ನಿಮ್ಮ ಪ್ರಾಣಶಕ್ತಿಯನ್ನು ಅವರು ಹೀರಿಕೊಳ್ಳುವರು. ದೊಡ್ಡ ಗುಂಪು ಇರುವ ಸ್ಥಳದಲ್ಲಿ ನಿಮಗೆ ಉಸಿರು ಕಟ್ಟಿದಂತಹ ಮೇಲ್ಭಾಗದಲ್ಲಿ ಅಲ್ಲಿಯೂ ನಿಮ್ಮ ಶಕ್ತಿ ಹೀರಲ್ಪಡುತ್ತದೆ. ಮರದ ಕೆಳಗೆ ಬೆಳಗಿನ ಜಾವ ನೀವು ಒಬ್ಬರೇ ಇರುವಾಗ ನಿಮ್ಮಲ್ಲಿ ಪ್ರಾಣಶಕ್ತಿಯು ತುಂಬುತ್ತಿರುವ ಅನುಭವವಾಗುತ್ತದೆ. ಪ್ರತಿ ವ್ಯಕ್ತಿಗೂ ಸ್ವಲ್ಪ ಸ್ಥಳ ಬೇಕಾಗುತ್ತದೆ. ಸ್ಥಳಾವಕಾಶ ಇಲ್ಲದಿದ್ದರೆ ಈ ರೀತಿ ಉಸಿರು ಕಟ್ಟುವ ಅನುಭವ ಆಗುತ್ತದೆ.
ವಿಲ್ಹೆಲ್ಮ್ ಹಲವಾರು ಪ್ರಯೋಗಗಳನ್ನು ಮಾಡಿದರು. ವಿಜ್ಞಾನಕ್ಕೆ ಅದರದ್ದೇ ಆದ ಕೆಲವು ಮೂಢನಂಬಿಕೆಗಳೂ ಇವೆ. ಗಾಳಿಗಿಂತ ಬೇರೆ ಏನೂ ಇಲ್ಲ ಎಂದು ವಿಜ್ಞಾನ ನಂಬಿದೆ. ಆದರೆ ಭಾರತವು ಶತಶತಮಾನಗಳಿಂದ ಪ್ರಾಣದ ಬಗ್ಗೆ ತಿಳಿಸುತ್ತಾ ಬಂದಿದೆ. ಕೊನೆಗೆ ಈ ವಿಜ್ಞಾನಿಯನ್ನು ಹುಚ್ಚ ಎಂದು ಕಡೆಗಣಿಸಿದರು. ಭೂಸಮಾಧಿಯ ವಿಚಾರವಾಗಿ ನೀವು ಕೇಳಿರಬಹುದು. 1880ರಲ್ಲಿ ಈಜಿಪ್ಟ್ನಲ್ಲಿ ಒಬ್ಬನನ್ನ ಜೀವ ಸಮಾಧಿ ಮಾಡಿದರು. ಅವನನ್ನ ಹೂತಿದವರೆಲ್ಲರೂ ಸತ್ತು ಹೋಗಿದ್ದರು. ಏಕೆಂದರೆ ಅವನು ಬರುವುದು ಮತ್ತೆ 40 ವರ್ಷಗಳ ನಂತರ. ಜೀವ ಸಮಾಧಿಯಾಗಿದ್ದ ವ್ಯಕ್ತಿಯನ್ನ 1920ರಲ್ಲಿ ಹೊರತೆಗೆದಾಗ ಅವರು ಜೀವಂತವಾಗಿದ್ದರು. ಅವನು ಕಳೆಗುಂದಿದ್ದ ಎಂಬುದನ್ನ ಬಿಟ್ಟರೆ ಬೇರೇನೂ ಆಗಿರಲಿಲ್ಲ. ನಂತರ 40 ವರ್ಷಗಳು ಬದುಕಿದ್ದನು. ಅಲ್ಲಿಯ ವೈದ್ಯರು ಅವನನ್ನ ವಿಚಾರಿಸಿದಾಗ ಆ ವ್ಯಕ್ತಿ ಹೇಳಿದ್ದು, ನನಗೆ ಹೇಗೆ ಎಂದು ಗೊತ್ತಿಲ್ಲ, ಆದರೆ ಗಾಳಿ ಇರದ ಪ್ರದೇಶದಲ್ಲಿಯೂ ಪ್ರಾಣ ಹರಿಯಬಲ್ಲದು. ಗಾಳಿಯ ಸಹಾಯವಿಲ್ಲದೆ ಪ್ರಾಣವನ್ನ ನೇರವಾಗಿ ಎಳೆದುಕೊಳ್ಳಬಹುದೆಂದು ನಿಮಗೆ ತಿಳಿದರೆ ವರ್ಷಾನುಗಂಟಲೆ ಸಮಾಧಿ ಸ್ಥಿತಿಯಲ್ಲಿ ಇರಬಹುದು. ಮೂರನೇ ಕಣ್ಣಿನ ಮೇಲೆ ಗಮನ ಹರಿಸುವುದರಿಂದ, ಕೇಂದ್ರೀಕರಿಸುವುದರಿಂದ ಪ್ರಾಣವನ್ನು ಗಳಿಸಬಹುದು. ಈ ಸ್ಥಿತಿಯನ್ನು ತಲುಪುವುದಾದರೆ ಅಲ್ಲಿಂದಲೇ ಸಾಧನೆ ಶುರುವಾಗುತ್ತದೆ. ಈ ರೀತಿಯ ಉಸಿರಾಟವನ್ನ ತಿಳಿದಾಗ ಇದು ನಿಮ್ಮ ಮನಸ್ಸನ್ನ ತುಂಬಿಸುತ್ತದೆ. ಇದಕ್ಕೆ ಹೆಚ್ಚಿನ ಪರಿಶ್ರಮ ಬೇಡ. ಆಗ ನೀವು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡದ್ದು ನಡೆಯುತ್ತದೆ. ಈಗ ನೀವು ಏನನ್ನ ಕಲ್ಪಿಸಿಕೊಂಡರೂ ಅದು ಆಗುವುದಿಲ್ಲ. ಕಲ್ಪನೆಯಲ್ಲಿ ಸತ್ವವೇ ಇರುವುದಿಲ್ಲ. ಕೆಲವೊಮ್ಮೆ ನೀವು ನಿಮ್ಮ ಸ್ನೇಹಿತನನ್ನ ನೆನಪಿಸಿಕೊಂಡರೆ ಅವನು ಬಾಗಿಲನ್ನ ತಟ್ಟಿರುತ್ತಾನೆ. ಇದು ಕಾಕತಾಳೀಯವೆನ್ನಬಹುದು. ನಿಮಗೆ ವಿಜ್ಞಾನ ತಿಳಿದಿಲ್ಲ, ಸರಿಯಾಗಿ ಗಮನಿಸಿ. ಈ ರೀತಿ ಆದಾಗ್ಲೆಲ್ಲ ನಿಮ್ಮ ಮನಸ್ಸು ಮೂರನೇ ಕಣ್ಣಿನಲ್ಲಿ ಇರುತ್ತದೆ. ಮನಸ್ಪೂರ್ವಕವಾಗಿ ಮೂರನೇ ಕಣ್ಣಿನ ಬಳಿ ಗಮನ ಇಟ್ಟು ಕಲ್ಪನೆ ಮಾಡಿದರೆ ನಿಮಗೆ ಬೇಕಾದ ಸ್ಥಿತಿಯನ್ನ ತಲುಪಬಹುದು. ನೀವು ಭ್ರೂಮಧ್ಯದಲ್ಲಿ ಲಕ್ಷ್ಯ ಕೊಟ್ಟರೆ ಉಸಿರಾಟದ ತಿರುಳು ಪ್ರಾಣವನ್ನ ತಿಳಿಯಬಹುದು. ಈ ತಿರುಳು ನಿಮ್ಮ ತಲೆಯ ಪೂರ್ಣ ಭಾಗವನ್ನ ತುಂಬುತ್ತದೆ. ಅದರಲ್ಲೂ ಸಹಸ್ರಾರ ತಲೆಯ ಮುಖ್ಯವಾದ ಅಂಗವನ್ನ ತಲುಪುತ್ತದೆ. ಕಲ್ಪನೆ ಮಾಡಿದ ತಕ್ಷಣ ಸಹಸ್ರಾರವನ್ನ ಈ ಪ್ರಾಣ ತುಂಬುತ್ತದೆ. ತಲೆಯ ಮೇಲ್ಭಾಗದಲ್ಲಿ ಬೆಳಕಿನ ವೃಷ್ಟಿಯಾಗುತ್ತದೆ. ಈ ಪ್ರಾಣ ತಲೆಯ ಮೇಲೆ ಬೆಳಕಿನ ಮಳೆಯನ್ನ ಸುರಿಸುತ್ತದೆ. ಈ ಮಳೆಯಲ್ಲಿ ನೀವು ಪ್ರಫುಲ್ಲರಾಗುವಿರಿ. ಹೊಸ ಜನ್ಮ ಬಂದಂತೆ ಆಗುತ್ತದೆ. ಇದು ಒಳಗಿನ ಪುನರ್ಜನ್ಮ ಎನ್ನುವುದು. ಇನ್ನು ಪಾವಿತ್ರ್ಯತೆಗೆ ಪ್ರಾಮುಖ್ಯತೆ ಕೊಟ್ಟಿರುವುದು ಇದಕ್ಕೆ. ಇದು ಬಹಳ ಮುಖ್ಯ. ಯಾವುದೇ ತಂತ್ರದಲ್ಲಿ ಪಾವಿತ್ರ್ಯತೆಗೆ ಒತ್ತು ನೀಡಲಾಗಿದೆ. ಏಕೆಂದರೆ ಮೂರನೇ ಕಣ್ಣಿನ ಮೇಲೆ ಗಮನ ಹರಿಸಲು ಶುರು ಮಾಡಿದರೆ ನಿಮ್ಮ ಕಲ್ಪನೆಗೆ ಸತ್ವ ಬರುತ್ತದೆ, ಶಕ್ತಿಯುತವಾಗುತ್ತದೆ. ಇದಕ್ಕೆ ಮುಂಚೆ ನೀವು ಪವಿತ್ರರಾಗಿರುವುದು ಮುಖ್ಯವಾಗುತ್ತದೆ. ಪವಿತ್ರತೆ ಎಂಬುದು ನೀತಿಯಷ್ಟೇ ಅಲ್ಲ, ತಂತ್ರಕ್ಕೆ ಪರಮ ಮುಖ್ಯವಾದ ವಿಷಯ.
ಮೂರನೇ ಕಣ್ಣಿನ ಮೇಲೆ ಗಮನ ಹರಿಸಿ. ನಿಮ್ಮ ಕಲ್ಪನೆ ಸಾಕಾರವಾದಾಗ ನಿಮಗೆ ಹಾಗೂ ಎಲ್ಲರಿಗೂ ಇದು ಅಪಾಯ. ಪೈಥಾಗೊರಸ್ನಿಗೆ ಈ ರೀತಿ ಹೇಳಿ 40 ದಿನಗಳ ಉಪವಾಸ ಹಾಗೂ ಉಸಿರಾಟದ ಪ್ರಕ್ರಿಯೆಯನ್ನ ಅಭ್ಯಾಸ ಮಾಡಿಸಲು ಕಾರಣ ಅವರು ಅಪಾಯದ ದಾರಿಯಲ್ಲಿ ಹೋಗಬಾರದು ಎನ್ನುವುದಕ್ಕಾಗಿ. ಎಲ್ಲೆಲ್ಲಿ ಶಕ್ತಿ ಇರುತ್ತದೆಯೋ ಅಲ್ಲಿ ಅಪಾಯ ಇದ್ದೇ ಇರುತ್ತದೆ. ಪವಿತ್ರತೆ ಇಲ್ಲದೆ ಇದ್ದಲ್ಲಿ ಅಪವಿತ್ರ ಯೋಚನೆಗಳು ಸಾಕಾರಗೊಳ್ಳುತ್ತದೆ. ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ಯೋಚನೆ ಸಾಕಾರಗೊಂಡರೆ ಹೇಗೆ ಎಂದು ಒಮ್ಮೆ ಕಲ್ಪಿಸಿಕೊಳ್ಳಿ. ಎಂಥ ಅಪಾಯ! ಒಬ್ಬನನ್ನ ವಶೀಕರಣ ಅಂದರೆ ಹಿಪ್ನೋಟೈಸ್ಗೊಳಿಸಿದಾಗ ವಶೀಕರಣಕ್ಕೊಳಗಾದ ವ್ಯಕ್ತಿ ಹೇಳಿದ ಕೆಲಸವನ್ನ ಮಾಡುತ್ತಾನೆ. ಸಲಹೆ ಕೊಡುವುದಕ್ಕೆ ವ್ಯಕ್ತಿ ಏನಾದರೂ ಹೇಳಲಿ, ಅದು ಎಷ್ಟೇ ಅನರ್ಥಕವಾಗಿರಲಿ ಹಾಗೂ ಅಸಾಧ್ಯವಾದುದನ್ನ ಮಾಡುತ್ತಾನೆ. ಈ ಐದನೇ ಸೂತ್ರ ವಶೀಕರಣಕ್ಕೆ ಮೂಲವಾಗಿರುತ್ತದೆ. ವಶೀಕರಣಕ್ಕೊಳಗಾಗುವ ವ್ಯಕ್ತಿಗೆ ಒಂದು ಚುಕ್ಕಿಯ ಮೇಲೆ, ದೀಪದ ಮೇಲೆ ಅಥವಾ ಗೋಡೆಯ ಮೇಲೆ ಗಮನವನ್ನ ಹರಿಸಲು ಹೇಳುತ್ತಾರೆ. ಈ ರೀತಿ ಹರಿಸಲು ಶುರು ಮಾಡಿದ 3 ನಿಮಿಷದ ನಂತರ ದೇಹದ ಎಲ್ಲ ಗಮನ ಮೂರನೇ ಕಣ್ಣಿನ ಕಡೆ ಹರಿಯುತ್ತದೆ. ಮುಖದಲ್ಲಿ ಬದಲಾವಣೆ ಶುರುವಾಗುತ್ತದೆ. ಆಗ ಮುಖ ಸತ್ವ ಕಳೆದುಕೊಳ್ಳುತ್ತದೆ, ನಿದ್ರೆ ಬಂದಿರುವಂತೆ ಆಗುತ್ತದೆ. ವಶೀಕರಣ ಮಾಡುವ ವ್ಯಕ್ತಿಗೆ ತಕ್ಷಣ ಈ ಕ್ಷಣವೂ ತಿಳಿಯುತ್ತದೆ. ಮುಖದ ಸತ್ವ ಕಳೆದುಕೊಂಡು ಅದು ಮೂರನೇ ಕಣ್ಣಿನ ಕಡೆ ಬಂದಿದೆ ಎಂದು ತಿಳಿಯುತ್ತದೆ. ಈಗ ಏನು ಹೇಳಿದರೂ ನಡೆಯುತ್ತದೆ. ಈಗ ನಿಮ್ಮ ಒಳಮನಸ್ಸು ವಶೀಕರಣ ಮಾಡಿದ ವ್ಯಕ್ತಿಯ ಎಲ್ಲ ಸಲಹೆಗಳನ್ನು ಸ್ವೀಕರಿಸಿ ಆತನು ಹೇಳಿದ ಕೆಲಸ ಎಲ್ಲವನ್ನ ಮಾಡುತ್ತದೆ. ಇರುವ ಕಾಯಿಲೆ ಇಲ್ಲದಂತೆ ಮಾಡಬಹುದು ಅಥವಾ ಬರುವಂತೆಯೂ ಮಾಡಬಹುದು. ರಸ್ತೆಯಲ್ಲಿ ಬಿದ್ದಿರುವ ಸಾಮಾನ್ಯವಾದ ಸಣ್ಣ ಕಲ್ಲು ಒಂದನ್ನ ನಿಮ್ಮ ಕೈಯಲ್ಲಿ ಇಟ್ಟು ಇದು ಬೆಂಕಿಯ ಉಂಡೆ, ನಿಮ್ಮ ಕೈ ಸುಡುತ್ತಿದೆ ಎಂದು ಹೇಳಿದರೆ ಅದೇ ರೀತಿಯಾಗುತ್ತದೆ. ನಿಜವಾಗಿಯೂ ಕೈ ಸುಟ್ಟೇ ಹೋಗುತ್ತದೆ. ನಿಜವಾಗಿಯೂ ನಿಮ್ಮ ಚರ್ಮ ಸುಟ್ಟಿರುತ್ತದೆ. ನಿಮ್ಮ ಕೈಯಲ್ಲಿ ನಿಜವಾಗಿ ಬೆಂಕಿ ಇಲ್ಲ, ಬರೀ ಕಲ್ಲು ಮಾತ್ರ. ಇದು ಹೇಗೆ? ಇದೆಲ್ಲವೂ ಮೂರನೇ ಕಣ್ಣಿನ ಮೇಲೆ ಗಮನ ಇಟ್ಟು ವಶೀಕರಣ ಮಾಡಿದ ವ್ಯಕ್ತಿಯು ಕೊಟ್ಟ ಸಲಹೆ. ಒಂದು ವೇಳೆ ನೀವು ಸಾಯುವಿರಿ ಎಂದು ಸಲಹೆ ಕೊಟ್ಟಿದ್ದೇ ಆದರೆ ನಿಜವಾಗಲೂ ನೀವು ಸತ್ತೇ ಹೋಗುವಿರಿ. ಈ ಮೂರನೇ ಕಣ್ಣಿನಲ್ಲಿ ಕಲ್ಪನೆ ಹಾಗೂ ವಾಸ್ತವಿಕ ಎಂಬ ಎರಡು ರೀತಿ ಇಲ್ಲ, ಅಂತರನೂ ಇಲ್ಲ. ಕನಸಿಗೂ ಹಾಗೂ ನಿಜಕ್ಕೂ ಅಂತರ ಇಲ್ಲ. ಕನಸು ಕಂಡರೆ ಅದು ಇಲ್ಲಿ ನಿಜವಾಗುತ್ತದೆ. ಆದ್ದರಿಂದಲೇ ಶ್ರೀ ಶಂಕರರು ಹೇಳಿದ್ದು, ಇಡೀ ಜಗತ್ತು ದೇವರ ಕನಸು. ದೇವರು ಕೇಂದ್ರೀಕೃತಗೊಂಡಿರುವುದು ಈ ಮೂರನೇ ಕಣ್ಣಿನಲ್ಲಿ. ಇದರಿಂದ ದೇವರು ಏನನ್ನ ಕನಸು ಕಾಣುತ್ತಾನೋ ಅದು ನಿಜವಾಗುತ್ತದೆ. ಇದು ನಿಮಗೂ ಆಗುತ್ತದೆ. ಸಾರಿಪುಟ್ಟ ಬುದ್ಧನ ಬಳಿ ಬಂದ. ಆಳವಾದ ಧ್ಯಾನದ ಸ್ಥಿತಿಗೆ ಹೋದರೆ ಹಲವಾರು ಸಂಗತಿಗಳು ದೃಷ್ಟಿ ಗೋಚಾರವಾಗುತ್ತದೆ. ಸ್ವರ್ಗ, ನರಕ, ಬೆಟ್ಟ, ದೇವರು ಎಲ್ಲವನ್ನ ಸಾರಿಪುಟ್ಟ ನೋಡಲಾರಂಭಿಸಿದ. ಎಲ್ಲವೂ ನಿಜವಾದವು. ಇವೆಲ್ಲವನ್ನ ನಾನು ಕಾಣುತ್ತಿದ್ದೇನೆ ಎಂದು ಬುದ್ಧನಿಗೆ ನಿವೇದಿಸಿದ.
ಬುದ್ಧನು ಇದೆಲ್ಲವೂ ಕನಸು, ಬರೀ ಕನಸು ಎಂದನು. ಇಲ್ಲ, ಇದು ಕನಸಲ್ಲ, ನಿಜವಾದವು. ಎಲ್ಲವನ್ನೂ ಸ್ವತಃ ಅನುಭವಿಸುತ್ತಿದ್ದೇನೆ. ಹೂವು, ಹೂವಿನ ವಾಸನೆ, ಸ್ಪರ್ಶ ಎಲ್ಲವೂ ನಿಜವಾದವು ಎಂದನು. ಮೂರನೇ ಕಣ್ಣಿನ ಬಳಿ ಬಂದವರಿಗೆ ಈ ವ್ಯತ್ಯಾಸ ಇಲ್ಲ. ಯಾವುದು ಕನಸೋ ಅದು ನಿಜ, ಅಥವಾ ಯಾವುದು ನಿಜವೋ ಅದೇ ಕನಸು ಎಂದನು ಬುದ್ಧ. ಶಂಕರರು ಹೇಳಿರುವಂತೆ ಇಡೀ ಜಗತ್ತೇ ಮಾಯೆ, ದೇವರ ಕನಸು. ಇದು ಶಾಸ್ತ್ರದ ರೀತಿಯಲ್ಲ, ಇದು ಒಳಗಿನ ಅನುಭವ, ಮೂರನೇ ಕಣ್ಣಿನ ಬಳಿ ಬಂದವರ ಅನುಭವ. ಮೂರನೇ ಕಣ್ಣಿಗೆ ಕೇಂದ್ರೀಕೃತವಾದ ಮನಸ್ಸು ಕಲ್ಪನೆಯಿಂದ ಉಸಿರಾಟದ ತಿರುಳಾದ ಪ್ರಾಣದಿಂದ ಸಹಸ್ರಾರದಲ್ಲಿ ಮಳೆಯಾಗುತ್ತದೆ. ಇದು ಪುನರ್ಜನ್ಮ ಕೊಡುತ್ತದೆ. ಇವಿಷ್ಟು ತಂತ್ರಸೂತ್ರದ ಜ್ಞಾನದ ಮೂಲ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.